ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಯರೇಹಂಚಿನಾಳ ಗ್ರಾಮದ ವಿವಿಧ ಹೊಸ ರಸ್ತೆ ಕಾಮಗಾರಿ ಡಾಂಬರ್ ರಸ್ತೆ ಸೇತುವೆ ನಿರ್ಮಾಣ ಮಾಡಲು ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಪಟ್ಟಣದ ಯರೇಹಂಚಿನಾಳ ಕಣಕಿನಹಾಳ್ ಮಾರ್ಗವಾಗಿ ಗದಗ ಪಟ್ಟಣಕ್ಕೆ ಈ ಹೊಸ ರಸ್ತೆ ಕಾಮಗಾರಿ ಸೇತುವೆ ಡಾಂಬರೀಕರಣ ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದಿಂದ ನರೇಗಲ್ಗೆ ಹೋಗುವ ಈ ರಸ್ತೆಯ ಡಾಂಬರೀಕರಣ ಕಿತ್ತು ರಸ್ತೆ ಹಾಳಾಗಿದ್ದು ಅಲ್ಲದೆ ಸೇತುವೆ ಕುಸಿದು ಹಾಳಾಗಿದ್ದನ್ನ ಶೀಘ್ರದಲ್ಲೇ ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದಿಂದ ಕುಟುಮಚಗಿ ಗ್ರಾಮಕ್ಕೆ ಹೋಗುವ ಈ ಕಚ್ಚಾ ರಸ್ತೆಯನ್ನ ಪಕ್ಕ ರಸ್ತೆಯನ್ನಾಗಿ ಹೊಸ ಕಾಮಗಾರಿ ಡಾಂಬರೀಕರಣ ಇದರ ಜೊತೆಗೆ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು. ಯರೇಹಂಚಿನಾಳ ಗ್ರಾಮದ ಹೊರಗೆ ಮಹಿಳೆಯರಿಗೆ ನಾಲ್ಕು ಬಯಲು ಶೌಚಾಲಯ ನಿರ್ಮಾಣ ಮಾಡಿಕೊಡಬೇಕು. ಕೊಪ್ಪಳ ಜಿಲ್ಲೆಯಾದ್ಯಂತ ಪ್ರತಿ ವರ್ಷ ರೈತರು ಜಿಂಕೆ ಹಾವಳಿಯಿಂದ ಹಾಳಾಗ್ತಾ ಇದ್ದಾರೆ. ಕೆಲವು ರೈತರು ಜಿಂಕೆ ಕಾಟಕ್ಕೆ ತಮ್ಮ ಜಮೀನನ್ನ ಬಿತ್ತನೆ ಮಾಡದೆ ಬಿಟ್ಟಿದ್ದಾರೆ. ಜಿಂಕೆ ಹಾವಳಿ ತಪ್ಪಿಸಲು ಸರ್ಕಾರ ಜಿಲ್ಲೆಯಲ್ಲಿ ಒಂದು ಜಿಂಕೆ ವನ ನಿರ್ಮಾಣ ಮಾಡಬೇಕು. ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ವಿವಿಧ ಕಾಮಗಾರಿ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವಂತೆ ಒತ್ತಾಯಿಸಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಕೊಪ್ಪಳ ಲೋಕಸಭಾ ಸಂಸದರು ಆದ ರಾಜಶೇಖರ್ ಹಿಟ್ನಾಳ್ ರವರ ಕಚೇರಿಯಲ್ಲಿ ಮನವಿ ಸಲ್ಲಿಸಲಾಗಿದೆ. ಮನವಿ ಸ್ವೀಕರಿಸಿದ ಸಂಸದರು ಆದ ರಾಜಶೇಖರ್ ಹಿಟ್ನಾಳ್ ರವರು ಈ ರಸ್ತೆ ಕಾಮಗಾರಿ ಡಾಂಬರೀಕರಣ ರಸ್ತೆಗೆ ಹಾಗೂ ಸೇತುವೆ ನಿರ್ಮಾಣ ಮಾಡಿಕೊಡುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ನಿಮ್ಮ ಮನವಿಯನ್ನ ಅವರಿಗೆ ಕಳಿಸಿಕೊಡುವುದಾಗಿ ಸಂಸದರು ಭರವಸೆ ಕೊಟ್ಟಿದ್ದಾರೆ.
ಇಂದು ನಮ್ಮ ಕುಕ್ನೂರ್ಲಿಂದ ಚಿಕ್ಕನಕೊಪ್ಪದವರೆಗೆ ಆರು ಕಿಲೋಮೀಟ್ರ್ ರಸ್ತೆ, ಯರೇಹಂಚಿನಾಳ ಗ್ರಾಮದಿಂದ ಕನ್ನಾಳವರೆಗೆ ಹದಿಮೂರು ಕಿಲೋಮೀಟ್ರ್ ರಸ್ತೆ ಐತಿ. ಅಂದ್ರೆ ಇವತ್ತು ಎಷ್ಟೈತೆ, ಕುಕ್ನೂರ್ಲಿಂದ ನೇರ್ ಗದಗ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಇದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಇವತ್ತು ತಿಮ್ಮಾಪುರ ಹಳ್ಳಿಗುಡಿ ಏನು ಹರ್ಲಾಪುರ ಈ ಲಕ್ಕುಂಡಿ ಮಾರ್ಗವಾಗಿ ಹೋದ್ರೆ ಅರವತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಇದು ಒಳಗಾಗತ್ತೆ, ಸಮೀಪ ಆಗತ್ತೆ ಅಂತ ಒಂದು ಹದಿನೈದು ವರ್ಷದಿಂದ ನಾವು ಮನವಿ ಕೊಟ್ಕೊಂತ ಬಂದ್ವಿ. ಅದೇ ಥರನಾಗಿ ಇವತ್ತು ನಾವು ರಾಜಶೇಖರ್ ಶೇಖರ್ ಹಿಟ್ನಾಳ್ ಅವರಿಗೆ ನಾವು ಅವರು ಸಂಸದರಿಗೆ ನಾವು ಅವ್ರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದ್ವಿ. ಅದೇ ಥರನಾಗಿ ನಮ್ದೀಗ ಮುಂಗಾರಿ ರೈತರು ಮುಂಗಾರಿ ಬಿತ್ತಾರ. ಜಿಂಕಿಗಳು ಎಷ್ಟೋ ದಿನ ಎರಡ್ ಸಾವಿರದ ಒಂಬತ್ತರಲಿಂದನ ಒಂದು ಹೋರಾಟ ಮಾಡಿದ್ರೆ ಏನೋ ಒಂದು ಜಿಂಕಿ ವನ ಮಾಡಿಲ್ಲ. ಜಿಂಕಿ ಇವತ್ತು ಜಿಂಕಿ ಸಲುವಾಗಿ ಕೆಲವೊಬ್ರು ಕರೆ ಹೊಲ ಬಿಡೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವತ್ತು ಏನೋ ಮ ಹಣ್ಣಿನ ಏಟ್ ಕಾಟ ಇವತ್ತು ಮತ್ತೆ ತಿಂಗಳದಾಗ ಮನೆ ಬಿತ್ತಾರ, ಇನ್ನೂ ಮಳೆ ಬೇಕು ಅಂಥದ್ರಲ್ಲಿ ಜಿಂಕಿ ಕಾಟ ಹೆಚ್ಚಾಗಿ ಅದೊಂದು ಜಿಂಕಿದು ಒಂದು ವನ ಮಾಡ್ರಿ, ಅನುಕೂಲ ರೈತಗೆ ಅನುಕೂಲ ಆಗತ್ತೆ ಅಂತ ಹೇಳಿದ್ವಿ. ಅದೊಂದು ಮಾಡ್ತೀವಿ ಅಂತ ಹೇಳ್ಯಾರ. ಈಗ ಕೆಲವೊಂದು ರಸ್ತೆ ಅಲ್ದೆ ಇವತ್ತು ಒಂದು ನೆರೆಗಲ್ ರಸ್ತೆ, ಆಮೇಲೆ ಬ್ಯಾ ಕೆಲವೊಂದು ಅದು ಕಿತ್ತೈತಿ, ಅದನ್ನು ಮಾಡಂತ ಹೇಳಿವಿ. ಹುಂಚಿದಾರಿ ರಸ್ತೆಗೆ ಸೇತುವೆ ನಿರ್ಮಾಣ ಮಾಡಂತೇಳಿ ಅದು ಒಂದು ಐತಿ. ಬಯಲು ಶೌಚಾಲಯ ಮಾಡಂತೀವಿ ಯರೇಹಂಚಿನಾಳ ಗ್ರಾಮದಲ್ಲಿ, ಅದಕ್ಕೂ ಒಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿವಿ. ಇವತ್ತೇನು ವಿವಿಧ ಹುಂಚಿದಾರಿ ಅಥವಾ ಎಲ್ಲ ಅಭಿವೃದ್ಧಿ ಕೆಲಸನ ನಾವು ಎಲ್ಲವಕ್ಕೂ ಇವತ್ತು ಮನವಿ ಇವತ್ತು ಡಿ ಸಿಗೆ ಕ- ಜ- ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ಗೆ ಎಲ್ಲ ಕಡೆ ಇವತ್ತು ಮನವಿ ಸಲ್ಲಿಸಿದ್ವಿ. ಎಲ್ಲ ಮನೆ ಮಾಡಿಕೊಡ್ತು ಅಂತಾನೆ ಒಂದು ಬ ಅವರು ಹೋದ್ರು. ಇವತ್ತೇನು ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಶಾಸಕರು ಸ- ಸಂಸದರು ಇವತ್ತು ರಾಯರೆಡ್ಡಿಗೆ ಹೇಳಿ ನಮ್ಮ ಮಾಡಿಸ್ನಂತ ಭರವಸೆ ಕೊಟ್ಟಾರ. ಅಲ್ಲಿ ಬಂದು ಇವತ್ತು ಎಲ್ಲ ಕೆಲಸ ಮಾಡ್ಬೇಕಂತ ನಾವು ಕಡ್ಡಾಯ ಹೇಳಿ ಇವತ್ತು ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಆ, ಮನವಿ ಮಾಡ್ಕೊಂಡಿದ್ದೆ.
ಇನ್ನು ಈ ಸಂದರ್ಭದಲ್ಲಿ ರೈತ ಮಹಿಳೆ ಸವಿತಾ ನಾಗರೆಡ್ಡಿ, ಉಮೇಶ್ ನಾಗರೆಡ್ಡಿ, ಸರೋಜಾ ಪತ್ತಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡಿಗರ.